ನಾವು ನಿಯೋಗ ಹೋಗಿಲ್ಲಮ್ಮ, ನಾನು ನಿಮ್ಮ ಥರನೇ ಮಾಧ್ಯಮ ನಡೆಸ್ತಾ ಇದ್ದವನು. ಅದರದ್ದು ಹಳೆ ಕೇಸ್ ಇತ್ತು, ನನಗೆ ನೆನ್ನೆ ಕೋರ್ಟ್ ಇತ್ತು, ಕೋರ್ಟ್ಗೆ ಹೋಗಿದ್ದೆ. ಆಮೇಲೆ ನಮ್ಮ ಈಗ ರೀಶಫಲ್ ಆಗುತ್ತೆ ಅಂತ ಬೇರೆ ಕೇಳಿದ್ವಿ. ನಮ್ಮ ಜಿಲ್ಲೆಗೆ 2 ಮಂತ್ರಿ, ಈಗ ನಮ್ಮ ಉಸ್ತುವಾರಿ ಸಚಿವರು ಚೆನ್ನಾಗಿ ಮಾಡ್ತಾರೆ, ಇನ್ನೊಂದು ಮಂತ್ರಿ ಕೊಡಿ. ಈಗ ಬೇರೆ ರಾಜ್ಯಗಳಲ್ಲಿ ಹೊಸಬ್ರಿಗೂ ಮಾಡ್ತಾಯಿದ್ದಾರೆ, ಎಲ್ಲ ಮಾಡಿ ಪ್ರಯೋಗಗಳು ಮಾಡಿದ್ರೆ ಆ ಥರ ಪ್ರಯೋಗ ಇಲ್ಲೂ ಮಾಡಿದ್ರೆ ನಮಗೂ ಯಾಕೆ ಆಸೆ ಆಗಬಾರ್ದು, ಇದ್ದರೆ ನೋಡೋಣ ಕೇಳೋಣ ಅಂತ ಹೋಗಿದ್ದೆ. ಅದು ಬಿಟ್ಟರೆ
ಎಲ್ಲ ಒಟ್ಟಿಗೆ ಹೋಗಿದ್ರಲ್ಲ ಅಂತ ಸರ್, ಬೇರೆ ಬೇರೆ ಜಿಲ್ಲೆಯವರು ಎಲ್ಲ ಒಟ್ಟಿಗೆ ಹೋಗಿದ್ರಲ್ಲ, ಅದು
ಸರ್
ಅದು ನಾನು ಏನಿದ್ರೆ ನೇರ, ಈಗ ನೀವು ಟಕ್ಕರ ಅಂದರೆ ಟಕ್ಕರ್ ಅಂದರೆ ಟಕ್ಕರ್, ನಾನು ನೇರ ನೇರ ಹೇಳೋನು.
ವಿಶೇಷ ಕುತೂಹಲ ಇದೆ ಸರ್.
ಸರ್ ಈಗ
ನಮಗೆ ಬೇರೆ ಜಿಲ್ಲೆಯವರು ಗಿಲ್ಲೆಯವರು ಬರೋದು ನನಗೆ ಗೊತ್ತಿಲ್ಲ.
ಅಂದ್ರೆ ನಿಮಗೆ ಸಚಿವ ಸ್ಥಾನ ಕೇಳಕ್ ಹೋಗಿದ್ರ ಸರ್ ಅಂತ?
ಅದು ನಾನು ಪೂರ್ತಿ ಹೇಳ್ತೀನಿ. ನನಗೆ ಬೇರೆ ಜಿಲ್ಲೆಯವರು ಬರೋದು ಗಿರೋದು ಪ್ರಾಮಾಣಿಕವಾಗಿ ನಾವು ನಾಳೆ ಬಿಡೋ ಆಂಜನೇಯ ಇದು ಗಣೇಶ ಸ್ವಾಮಿ ಅನ್ನೋದು ಬೇರೆ ಜಿಲ್ಲೆಯವರು ಬರೋದು ನಮ್ಗೆ ಗೊತ್ತಿಲ್ಲ. ನಾನು ನಮ್ಮ ಉಸ್ತುವಾರಿ ಸಚಿವರು ಅವ್ರ ಕೃಷಿ ಇಲಾಖೆದೇನೋ ಕಾರ್ಯಕ್ರಮ ಇದೆ ಅಂದರೆ ನಾನು ಡೆಲ್ಲಿಗೆ ಬರ್ತೀನಿ ಅಂದರೆ ಈ DCC bank ಅಧ್ಯಕ್ಷರದ್ದು ಆಯ್ಕೆ ಸಭೆ ಸೇರಿದ್ವಿ ಒಟ್ಟಿಗೆ. ಆಮೇಲೆ ದಿನ ಒಟ್ಟಿಗೆ ಇರೋರೇನು ಫ್ಲೈಟಲ್ಲಿ ಒಟ್ಟಿಗೆ ಹೋಗಬಾರ್ದು ಅಂತ ಹೇಳಿಲ್ಲ. ನಾನು ಕೇಸ್ ಮುಗಿಸಿದ್ವಿ. ಆಮೇಲೆ ನಮ್ಮ ಹೈಕಮಾಂಡ್ ಮೀಟ್ ಮಾಡಿ ನಮ್ಮ ಮಂಡ್ಯದಲ್ಲೆಲ್ಲ 6 ಜನ ಗೆದ್ದಿದ್ವಿ. ಇನ್ನೊಂದು ನನಗೆ ಕೊಡಿ ಅಂತೇನಲ್ಲ, ಬೇಕಾದ್ರೆ ಉದಯ್ಗೂ ಕೊಡಲಿ, ಇಲ್ಲ ಬಾಬು ಬಂಡಿಸಿದ್ದೇಗೌಡ್ರಿಗಾರ ಕೊಡಲಿ, ಇಲ್ಲ ನನಗೆ ಕೊಡಲಿ, ಆ ಥರ 2 ಮಂತ್ರಿಗಿರಿಗೆ ಕೊಡ್ತಾಯಿದ್ರಿ. ಇನ್ನೊಂದು ನಮ್ಮ ಜಿಲ್ಲೆ ಕೊಡಿ ಅಂತ ನಾನು ನಮ್ಮ ಅಪೀಲನ್ನು ಹೇಳೋಕೆ ಹೋಗಿ, ನಾವು ಯಾರ ಬೇರೆ ನೀವೇನು ಟಿವಿಲಿ ತೋರಿಸ್ತಾ ಇದ್ರೋ ಆ ಥರ ವಿಚಾರಕ್ಕೆ ಹೋಗಿಲ್ಲ.
ಏನ್ ರೆಸ್ಪಾನ್ಸ್ ಬಂತು ಸರ್?
ಸರ್ ಈಗ
ಏನ್ ರೆಸ್ಪಾನ್ಸ್ ಬಂತು ಅದು?
ಇಲ್ಲ, ಒಳ್ಳೇದಾಗುತ್ತೆ, ಶುಭ ದಿನ ಶುಭ ಗಳಿಗೆ ಬರುತ್ತೆ. ಸತೀಶ್ ಜಾರಕಿಹೊಳಿ ಅವ್ರು ಹೇಳಿದಾರೆ ನಾನು ಸಿದ್ದರಾಮಯ್ಯ ಅವ್ರ ಬಣ ಅಂತ, ನಾನು ಹೇಳಿದ್ದೀನ ನಾನು DK Shivakumar ಬಣ ಅಂತ. ನಮ್ಮದು 140 ಜನ ಇರುವ ಸುಭದ್ರವಾದ ಪಕ್ಷ ಸರ್ಕಾರ. 140 ಜನ ಸಿದ್ದರಾಮಯ್ಯ ಅವ್ರ ಪರನೂ ಇದ್ದಾರೆ, 140 ಜನ DK ಸಾಹೇಬ್ರ ಪರನೂ ಇದ್ದಾರೆ. ಇಬ್ಬರು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ ಜೋಡೆತ್ತಿನಿಂದ. ಅವರಿಬ್ಬರೇ ಊಟ ಚೆನ್ನಾಗಿ ಮಾಡ್ಕೊಂಡು ಆರಾಮಾಗಿದ್ದಾರೆ. ನೀವು ನಾವು ಯಾಕೆ ಮಾತಾಡೋದು? ನಾನು ಕೊಡಬೇಕು ಅಂತ ಹೇಳಿದ್ದೀನಲ್ಲ ಮೊದಲ ದಿನದಿಂದನೂ DK Shivakumar ಅವರು CM ಆಗಬೇಕು. ಆದರೆ ಅದಕ್ಕೊಂದು ಸಮಯ ಸಂದರ್ಭ ಗಳಿಗೆ ಪುಣ್ಯಕಾಲ ಪುಣ್ಯ ಇದು ಬಂದಾಗ ಆಗ್ತಾರೆ ಅಂತಲೂ ಹೇಳ್ತಾ ಇದ್ದೀನಲ್ಲ. ಅದು ದೇವರಿಚ್ಛೆ, ದೇವರಿಚ್ಛೆ ಯಾವತ್ತು ಬೇಕಾದ್ರೂ ಯಾವ ಗಳಿಗೆಯಲ್ಲಿ ಬೇಕಾದ್ರೂ ಬರ್ಬೋದು.
ಹತ್ರ ಆಗ್ತಾ ಇದೆಯಾ?
ಅವರು ದುಡ್ದಿದ್ದಾರೆ, ನನ್ನ ಕಷ್ಟ ಕಾಲದಲ್ಲಿ ನಿಂತಿದ್ದಾರೆ. ಅವ್ರು CM ಆಗಬೇಕು ಅನ್ನೋದು ನನ್ನ ಮನದ ಹೃದಯದ ಭಾವನೆ. ನಾನು ಯಾವಾಗ ಬೇಕಾದ್ರೂ ಆಗ್ಬೋದು.
ಯಾವಾಗ ಬೇಕಾದ್ರೆ
ಈಗ ಸಿದ್ದರಾಮಯ್ಯ ಸಾಹೇಬರು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದಾರೆ, ಗ್ಯಾರಂಟಿಗಳನ್ನೆಲ್ಲ ಜನ ಕೊಟ್ಟಿದ್ದಾರೆ. ಅವ್ರನ್ನ ತೆಗೆದು ನಾವು ಇನ್ನೊಬ್ಬರು ಮಾಡಿ ಅಂತ ಹೇಳ್ತಲ್ಲ. ಹೈಕಮಾಂಡ್ ಯಾವಾಗ ಬೇಕಾದ್ರೂ ಏನು ಬೇಕಾದ್ರೂ ನಿರ್ಧಾರ ಮಾಡ್ಬೋದು. ಇದು ನಮ್ಮ ಹೈಕಮಾಂಡ್ ಪಕ್ಷ. ಹೈಕಮಾಂಡ್ ಅವ್ರು ಏನು ನಿರ್ಧಾರ ಮಾಡ್ತಾರೋ ಅದಕ್ಕೆ ಎಲ್ಲರೂ ಬದ್ಧ. ಸಿದ್ದರಾಮಯ್ಯ ಸಾಹೇಬರು ಬದ್ಧ, DK Shivakumar ಅವರು ಬದ್ಧ, ಸತೀಶ್ ಜಾರಕಿಹೊಳಿ ಅವರು ಬದ್ಧ, ಪರಮೇಶ್ವರ್ ಅವರು ಬದ್ಧ. ನಾನು ಆ ವಿಚಾರ ಹೇಳಿಲ್ಲ. ಜನಗಳಿಗೆ ಕೊಟ್ಟ ಮಾತಿನ ನಂತರ ನಾವು ಗ್ಯಾರಂಟಿಯನ್ನು ಕೊಟ್ಟಿದ್ದೀವಿ, ತಿಂಗಳ ತಿಂಗಳ ದುಡ್ಡು ಹಾಕ್ತಾ ಇದ್ದೀವಿ, ಆ ಮಾತಲ್ಲಿ ಹೇಳಿದ್ದು. ನಾವ್ಯಾರೂ ಇರಲಿಲ್ಲಲ್ಲ, ನಾವು ಸುಮ್ಮನೆ ಊಹಾಪೋಹಗಳಿಗೆ, ಆಮೇಲೆ ನಾವೊಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಏನೋ ಮಾತಾಡಬಾರ್ದು, ಬೆಂಕಿ ಹಚ್ಚಬಾರ್ದು. ಒಳ್ಳೆ ಗಳಿಗೆ ಬರುತ್ತೆ, ಒಳ್ಳೇದಾಗತ್ತೆ ಎಲ್ರಿಗೂ. ನೋಡ್ರಿ, 140 ಜನನು DK ಸಾಹೇಬ್ರ ಪರ ಇದ್ದಾರೆ, 140 ಜನನು ಸಿದ್ದರಾಮಯ್ಯ ಪರ ಇದ್ದಾರೆ. ನಮ್ಮ ಪಕ್ಷ 28ಕ್ಕೂ ಮತ್ತೆ ಸರ್ಕಾರ ಬರಬೇಕು. ಸಿದ್ದರಾಮಯ್ಯ ಸಾಹೇಬರು ತ್ಯಾಗ ಹೋರಾಟ ಮಾಡಿ ಕಾಂಗ್ರೆಸ್ಗೆ ಸಹಾಯ ಮಾಡಿದ್ದಾರೆ. DK ಸಾಹೇಬ್ರನ್ನು ಜೈಲಿಗೆ ಹೋಗಿ ತ್ಯಾಗ ಮಾಡಿ ಬೆವರು ಸುರಿಸಿ ಅವರು ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿದ್ದಾರೆ. ಅದರಲ್ಲಿ ಇಬ್ಬರ ತ್ಯಾಗ ಬಲಿದಾನ ಹೋರಾಟಗಳಿಗೆ ಏನು ಪ್ರಶ್ನಾರ್ಹ ಅಲ್ಲ, ಯಾವುದೇ ಪ್ರಶ್ನೆ ಮಾಡೋಕ್ಕಾಗಲ್ಲ. ಆದರೆ ಒಳ್ಳೆ ಸಮಯ ಬಂದಾಗ DK ಸಾಹೇಬ್ರನ್ನು CM ಆಗ್ತಾರೆ, ಬರುತ್ತೆ ಈಗ ನಾನು ಶಾಸಕನಾಗಬೇಕು ಅಂತ ಹಣೆಯಲ್ಲಿ ಬರೆದಿತ್ತು, ಹೆಂಗೋ ಎಳ್ಕೊಂಬಂದು ಶಾಸಕ ಆಯಿತು. ಹಣೆಯಲ್ಲಿ ಬರ್ದಿಲ್ಲ ಅಂದ್ರೆ ಎಲ್ಲಾಗುತ್ತೆ?
ಅಂದ್ರೆ ನೆಕ್ಸ್ಟ್.
2018ರಲ್ಲಿ ಹಣೆಯಲ್ಲಿ ಬರ್ದಿಲ್ಲ, ನಾನು ಏನು ಸೈಕಲ್ ಹೊಡೆದ್ರು ಸೋತೆ. ಅದಕ್ಕೆಲ್ಲ ಹೈಕಮಾಂಡ್ ಅವರು ಶೀಘ್ರದಲ್ಲೇ ಒಂದು ತೆರೆ ಎಳೀತಾರೆ. ಮತ್ತು ಇಂಥ ಏನು ಗೊಂದಲಗಳಿಗೆ ಹೈಕಮಾಂಡೇ ಒಂದು ಸೂಕ್ತ ನಿರ್ಧಾರ ಬೇಗ ತಗೋಬೇಕು. ಸುಮ್ಮನೆ ಗೊಂದಲಗಳು ಸೃಷ್ಟಿಯಾಗಿ ಅಧಿಕಾರ ಆಡಳಿತದ ಮೇಲೆ ತೊಂದರೆ ಆಗಬಾರ್ದು. ಅದರಿಂದ ಇದಕ್ಕೆ ಹೈಕಮಾಂಡೇ ಒಂದು ನಿರ್ಧಾರ ಮಾಡ್ತಾರೆ. ಈಗ BJP ಸರ್ಕಾರ ಇರೋ ಕಡೆ ರಾತ್ರೋರಾತ್ರಿ CMನೇ ಚೇಂಜ್ ಮಾಡಿಬಿಡ್ತಾರೆ. ಅದು ಚುನಾವಣೆಗೆ ಒಂದು ವರ್ಷ ಇದ್ದಾಗ ಚೇಂಜ್ ಮಾಡಿಬಿಡ್ತಾರೆ. ಹಂಗಾರೆ ಅಲ್ಲೆಲ್ಲ ಗೊಂದಲ ಆಗೇ ಇಲ್ವಾ? ಸುಮ್ಮನೆ ಅದೆಲ್ಲ BJPಯವರು ಸೃಷ್ಟಿ ಮಾಡ್ತಾ ಇರೋದು, ನಮ್ಮಲ್ಲಿ ಯಾವ ಗೊಂದಲ ಇಲ್ಲ. ಈಗ ಈ ಕೆಲವು ಸೀನಿಯರ್ MLAಗಳು ನಮಗೂ ಮಂತ್ರಿ ಆಗಬೇಕು, ಬೋರ್ಡ್ ಚೇರ್ಮನ್ ಆಗಬೇಕು ಅಂತ ಕೇಳೋಕೆ ಹೋಗಿದ್ದಾರೆ. ನಾವು ಮಂಡ್ಯಗೆ 2 ಮಂತ್ರಿ ಕೊಡಿ ಅಂತ ಕೇಳೋಕೆ ಹೋಗಿದ್ವಿ, ತಪ್ಪೇನು?